ಲಾಲ್ಬಾಗ್ನಲ್ಲಿ ಟನಲ್ ರೋಡ್ ವಿಚಾರಕ್ಕೆ ಸಂಬಂಧಿಸಿದಂತೆ ಟನಲ್ ರೋಡ್ಗೆ ಬಿಜೆಪಿ ನಾಯಕರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಂಗಳೂರು ರಕ್ಷಿಸಿ, ಟನಲ್ ರೋಡ್ ನಿಲ್ಲಿಸಿ ಅಂತೇಳಿ ಅಭಿಯಾನವನ್ನ ಕೈಗೊಂಡಿದ್ದಾರೆ. ಬಿಜೆಪಿ ನಾಯಕರಿಂದ ಬೆಂಗಳೂರು ರಕ್ಷಿಸಿ ಅಭಿಯಾನ ಶುರುವಾಗಿದೆ. ಸಂಸದರಾಗಿರುವಂತಹ ತೇಜಸ್ವಿ ಸೂರ್ಯ, ಆರ್ ಅಶೋಕ್ ನೇತೃತ್ವದಲ್ಲಿ ಜನರಿಂದ ಸಹಿ ಸಂಗ್ರಹಿಸುವಂತ ಕೆಲಸ ಇಲ್ಲಿ ಕೂಡ ಆಗ್ತಾ ಇದೆ. ವಿರೋಧ ಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ ಜನರ ಸಹಿಯನ್ನ ಸಂಗ್ರಹಿಸಿ ಮಕ್ಕಳಿಂದಲೂ ಕೂಡ ಇಲ್ಲಿ ಸಹಿ ಸಂಗ್ರಹಿಸುವಂತ ಕೆಲಸ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಲಾಲ್ಬಾಗ್ ಗುಡ್ಡದ ಮೇಲೆ ಕುಳಿತು ಜನರ ಜೊತೆಯಲ್ಲಿ ಚರ್ಚೆಯನ್ನು ಮಾಡಿದ್ದಾರೆ. ಟನಲ್ ರೋಡ್ಗಾಗಿ ಆರು ಎಕರೆ ಜಾಗವನ್ನ ಬಳಕೆ ಮಾಡಿಕೊಳ್ಳಲಾಗುತ್ತೆ ಎನ್ನುವಂಥದ್ದು ಕೂಡ ತಿಳಿದು ಬರ್ತಾ ಇರುವಂತ ಮಾಹಿತಿ. ಲಾಲ್ಬಾಗ್ನಲ್ಲಿ ಟನಲ್ ರೋಡ್ ವಿಚಾರಕ್ಕೆ ಸಂಬಂಧಿಸಿದಂತೆ ದೊಡ್ಡ ಮಟ್ಟದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅದು ಕೂಡ ಬಿಜೆಪಿ ನಾಯಕರಿಂದ. ಈಗಾಗಲೇ ಸಂಸದರಾಗಿರುವಂತಹ ತೇಜಸ್ವಿ ಸೂರ್ಯ ಅವರು ಡಿಸಿಎಂ ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿಯಾಗಿ ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ. ಅದರ ಮುಂದುವರಿದ ಭಾಗವಾಗಿ ಬಿಜೆಪಿ ನಾಯಕರು ಅಭಿಪ್ರಾಯ ಮತ್ತು ಸಹಿ ಸಂಗ್ರಹಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಲಾಲ್ಬಾಗ್ನಲ್ಲಿ ನೀವು ಕೂಡ ನೋಡ್ತಾ ಇರಬಹುದು ದೃಶ್ಯಾವಳಿಗಳಲ್ಲಿ ಟನಲ್ ರೋಡ್ಗೆ ಯಾವ ರೀತಿಯಾಗಿ ವಿರೋಧ ವ್ಯಕ್ತವಾಗ್ತಾ ಇದೆ ಅಂತೇಳಿ. ಬೆಂಗಳೂರು ರಕ್ಷಿಸಿ, ಟನಲ್ ರೋಡ್ ನಿಲ್ಲಿಸಿ ಅಭಿಯಾನವನ್ನ ಕೈಗೊಂಡಿದ್ದಾರೆ. ಬಿಜೆಪಿ ನಾಯಕರಿಂದ ಬೆಂಗಳೂರು ರಕ್ಷಿಸಿ ಅಭಿಯಾನ ಶುರುವಾಗಿದೆ. ಸಂಸದರಾಗಿರುವಂತಹ ತೇಜಸ್ವಿ ಸೂರ್ಯ ಇದ್ದಾರೆ, ವಿರೋಧ ಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರಿದ್ದಾರೆ. ಇವರೆಲ್ಲರೂ ಕೂಡ ಜನಗಳ ಬಳಿಗೆ ಹೋಗಿ ಅವರಿಂದ ಅಭಿಪ್ರಾಯ ಸಂಗ್ರಹಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ನೀವು ಕೂಡ ಜನರ ಸಹಿ ಸಂಗ್ರಹಿಸಿದ್ದಾರೆ, ಮಕ್ಕಳಿಂದಲೂ ಕೂಡ ಸಹಿ ಸಂಗ್ರಹಿಸುವಂತ ಕೆಲಸವನ್ನ ಇಲ್ಲಿ ಬಿಜೆಪಿ ನಾಯಕರು ಮಾಡಿದ್ದಾರೆ.
ಹೇಳಿ, ಏನಿದ್ರದ್ದು? ನಾವೀಗ ಒಂದೇ ನಿಮಿಷ, ನಾವು ನಮ್ಮ ಎಂ ಪಿ ಅವರು ಬಂದಿರುವಂಥದ್ದು ಇದು ಸುಮಾರು ಇನ್ನೂರೈವತ್ತು ವರ್ಷಕ್ಕಿಂತ ಮೇಲ್ಪಟ್ಟು ಆ, ಇರುವಂಥ ಒಂದು ಮಾನ್ಯುಮೆಂಟ್. ಇದು ಗೌರ್ಮೆಂಟ್ ಆಫ್ ಇಂಡಿಯಾ ಮತ್ತು ಸ್ಟೇಟ್ ಗೌರ್ಮೆಂಟ್ ಎರಡನ್ನೂ ಕೂಡ ಇದನ್ನು ಮಾನ್ಯುಮೆಂಟ್ ಅಂತ ಡಿಕ್ಲೇರ್ ಮಾಡಿದೆ. ಇದು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಬರುತ್ತೆ, ಬಟ್ ಇದು ಆ, ರಾಷ್ಟ್ರೀಯ ಹಾಂ ಜಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಬರುತ್ತೆ. ಇದು ಪುರಾತತ್ವ
ಯಾವುದೋ ಒಂದು ಹುಡುಗರು ಒಳ್ಳೆ.
ಹೇಳಿ, ಏನಿದ್ರದ್ದು? ನಾವೀಗ ಒಂದೇ ನಿಮಿಷ,
ಯಾವುದೋ ಒಂದು ಹುಡುಗರು ಒಳ್ಳೆ.
ಹೇಳಿ, ಏನಿದ್ರದ್ದು? ನಾವೀಗ ಒಂದೇ ನಿಮಿಷ.
ಒಂದ್ ಕಡೆಯಲ್ಲಿ ಸಹಿ ಸಂಗ್ರಹಿಸುವಂತ ಅಭಿಯಾನ ಆಗ್ತಾ ಇದೆ. ಇನ್ನು ಮಾಳವಿಕಾ ಅವಿನಾಶ್ ಅವರನ್ನ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್ ಮಾತನಾಡಿಸಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಸಿಲಿಕಾನ್ ಸಿಟಿ ಟ್ರಾಫಿಕ್ ಸಮಸ್ಯೆಗೆ ಮುಕ್ತಿ ಹಾಡಲು ಲಾಲ್ಬಾಗ್ ಬಂಡೆ ಹೊಡೆಯಲು ಮುಂದಾಗಿರುವಂತದ್ದು ಸರ್ಕಾರ. ಈಗಾಗಲೇ ಬಹಳಷ್ಟು ಆಕ್ರೋಶ ಕೂಡ ಕೇಳಿ ಬರ್ತಾ ಇದೆ. ಸದ್ಯ ನಾನೀಗ ಲಾಲ್ಬಾಗ್ ಅಲ್ಲಿ ಇದ್ದೀನಿ. ಈ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಲಾಲ್ಬಾಗ್ ಬಂಡೆಯಿಂದಲೇ ಬೆಂಗಳೂರಿನ ರಕ್ಷಣೆ ಆಗ್ಬೇಕಂತ ಈಗಾಗಲೇ ಆಗ್ರಹ ಕೂಡ ವ್ಯಕ್ತವಾಗ್ತಾ ಇದೆ. ಸದ್ಯ ನೀವು ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಯನ್ನ ಮುಕ್ತಿ ಹಾಡೋದಕ್ಕೆ ಹೆಬ್ಬಾಳದಿಂದ ಸಿಲ್ಕ್ ಬೋರ್ಡ್ ಜಂಕ್ಷನ್ ವರೆಗೆ ಸುರಂಗ ಮಾರ್ಗ ನಿರ್ಮಿಸಲು ರಾಜ್ಯ ಸರ್ಕಾರ ನಿರ್ಧರಿಸುವಂಥದ್ದು. ಆದರೆ ಇದಕ್ಕೆ ಬೆಂಗಳೂರು ಇತಿಹಾಸಕಾರರು ತೀವ್ರವಾಗಿ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಸುರಂಗ ರಸ್ತೆಯು ಲಾಲ್ಬಾಗ್ ಕೆಳಗಡೆಯಿಂದ ಹಾದು ಹೋಗಲಿದ್ದು ಅದರಿಂದ ತೊಂದರೆ ಆಗುವ ಸಾಧ್ಯತೆ ಇದೆ ಅಂತ ಈಗಾಗಲೇ ಭೂಕಂಪ ಆಗದಂತೆ ತಡೆಯದಂತೆ ತಜ್ಞರು ಕೂಡ ಎಚ್ಚರಿಕೆಯನ್ನ ವಹಿಸಿರುವಂಥದ್ದು. ಸದ್ಯ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಈಗ ಆರ್ ಅಶೋಕ್ ಅವರು ಕೂಡ ಭೇಟಿ ಕೊಟ್ಟಿದ್ದಾರೆ. ಸ್ಥಳಕ್ಕೆ ಭೇಟಿ ಕೊಟ್ಟು ಸ್ಥಳದ ಪರಿಶೀಲನೆಯನ್ನು ಕೂಡ ಮಾಡ್ತಾ ಇರುವಂಥದ್ದು. ಅಷ್ಟು ಮಾತ್ರವಲ್ಲದೆ ಬಹಳಷ್ಟು ಹಿರಿಯ ನಾಗರಿಕರು ಕೂಡ ಇಲ್ಲಿ ಇರುವಂಥದ್ದು. ಯಾಕಂದ್ರೆ ಲಾಲ್ಬಾಗ್ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತು, ಸಿಲಿಕಾನ್ ಸಿಟಿಯ ಒಂದು ಕೇಂದ್ರ ಬಿಂದು ಅಂತಾನೆ ಹೇಳ್ಬೋದು. ಇಲ್ಲಿ ಪ್ರಮುಖವಾಗಿ ಪ್ರತಿದಿನ ಎಲ್ಲರೂ ಕೂಡ ವಾಕಿಂಗ್ ಅನ್ನ ಕೂಡ ಮಾಡ್ತಾರೆ. ಸದ್ಯ ಈ ಬಂಡೆಗಳು ಏನಿದೆ, ಸೊ ಇದನ್ನ ಒಡೆಯೋದಕ್ಕೆ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದೆ. ಲಾಲ್ಬಾಗ್ನಿಂದ ಎಕ್ಸಿಟ್ ರಾಂಪ್ ವೇ ನಿರ್ಮಾಣಕ್ಕೆ ಸಿದ್ಧತೆಯನ್ನ ಕೂಡ ಮಾಡಿಕೊಂಡಿರುವಂಥದ್ದು. ಸೊ ಇದರ ಬಗ್ಗೆ ಇತಿಹಾಸ ತಜ್ಞರು ಕೂಡ ಬಹಳಷ್ಟು ಒಂದು ಆಗ್ರಹ ವ್ಯಕ್ತಪಡಿಸಿದ್ದಾರೆ. ಒಂದು ವೇಳೆ ಲಾಲ್ಬಾಗ್ ಈ ಬಂಡೆಯನ್ನು ಹೊಡೆದ್ರೆ ಸಿಲಿಕಾನ್ ಸಿಟಿಯಲ್ಲಿ ಭೂಕಂಪನ ಆಗಿರ್ಬೋದು, ಬೇರೆ ಬೇರೆ ಆದಂತಹ ಸಮಸ್ಯೆಗಳು ಕೂಡ ಉದ್ಭವ ಆಗುತ್ತೆ. ಯಾಕಂದ್ರೆ ಇದು ಸಾಮಾನ್ಯ ಬಂಡೆ ಅಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಈ ಬಂಡೆಯನ್ನ ನ್ಯಾಷನಲ್ ರೇರೆಸ್ಟ್ ಜಿಯೋಲಾಜಿಕಲ್ ಮ್ಯಾನ್ಯುಮೆಂಟ್ ಎಂದು ಘೋಷಣೆ ಕೂಡ ಮಾಡಿರುವಂಥದ್ದು. ಸದ್ಯ ಇದರ ಬಗ್ಗೆ ಇತಿಹಾಸಕಾರರು ಕೂಡ ಬಹಳಷ್ಟು ವಿಚಾರಗಳನ್ನು ಕೂಡ ಹೇಳಿದ್ದಾರೆ. ಸದ್ಯ ಬೆಂಗಳೂರನ್ನ ಬಹಳ ಕಠಿಣವಾದ ಶಿಲಾಪದರದ ಮೇಲೆ ಕಟ್ಟಿರುವಂಥದ್ದು. ಸೊ ಶಿಲಾಪದರನ್ನ ಕೊರೆಯಲು ಬಹಳಷ್ಟು ಕಷ್ಟವಿರುವಂಥದ್ದು. ಇದು ಅತ್ಯಂತ ಕಠಿಣಕರ ವಿಚಾರ. ಯಾಕಂದ್ರೆ ಮೆಟ್ರೋ ಸುರಂಗ ಮಾರ್ಗ ಮಾಡುವಾಗಲೇ ಕಷ್ಟ ಎಂಬುದು ಏನೆಂದು ಈಗಾಗಲೇ ಗೊತ್ತಾಗಿದೆ. ಸೊ ಸದ್ಯ ಪಾರಂಪರಿಕ ಪಾರಂಪರಿಕ ಸ್ಥಳಕ್ಕೆ ಧಕ್ಕೆ ತರುವಂತಹ ವಿಚಾರ ಅಂದ್ರೆ ಲಾಲ್ಬಾಗ್ನ ಬಂಡೆ ಮೇಲೆ ಹೈದರಾಲಿ ಕುಳಿತು ನೋಡ್ತಿದ್ದ ಅನ್ನೋ ಪರಂಪರೆ ಕೂಡ ಇರುವಂಥದ್ದು. ಅಷ್ಟು ಮಾತ್ರವಲ್ಲದೆ ಕೆಂಪೇಗೌಡರ ಗೋಪುರಕ್ಕೂ ಟನಲ್ ಪ್ರಾಜೆಕ್ಟ್ ಡ್ಯಾಮೇಜ್ ತರುವ ಭೀತಿ ಕೂಡ ಇರುವಂಥದ್ದು. ಸದ್ಯ ಈ ಗೋಡೆಯನ್ನ ಅಂದ್ರೆ ಬಂಡೆಯನ್ನ ಹೊಡೆಯೋದಕ್ಕೆ ಬಹಳಷ್ಟು ಪರಿಸರ ಪ್ರೇಮಿಗಳು, ಹಾಗೇನೆ ವಾಯುವಿಹಾರಿಗಳು, ಹಾಗೇನೆ ಪರಿಸರ ತಜ್ಞರು, ಹಾಗೇನೆ ಬಿಜೆಪಿಯ ರಾಜಕಾರಣಿ ನಾಯಕರುಗಳು ಕೂಡ ಬಹಳಷ್ಟು ಆಕ್ರೋಶವನ್ನ ಹೊರ ಹಾಕ್ತಾ ಇರುವಂಥದ್ದು. ಯಾವುದೇ ಕಾರಣಕ್ಕೂ ಲಾಲ್ಬಾಗ್ನ ಬಂಡೆಯನ್ನ ಒಡಿಬಾರ್ದು, ಒಂದು ವೇಳೆ ಬಂಡೆ ಹೊಡೆದ್ರೆ ಸಿಲಿಕಾನ್ ಸಿಟಿಗೆ ಯಾವ ರೀತಿಯಾದಂತಹ ಸಮಸ್ಯೆಗಳು ಇದೆ ಅನ್ನೋದನ್ನು ಈಗಾಗಲೇ ಪರಿಸರ ತಜ್ಞರು ಕೂಡ ಹೇಳ್ತಾ ಇರುವಂಥದ್ದು. ನಿಜಕ್ಕೂ ಕೂಡ ಸಿಲಿಕಾನ್ ಸಿಟಿಯಲ್ಲಿ ಲಾಲ್ಬಾಗ್ ಅಂದ್ರೆ ಎಲ್ಲರಿಗೂ ಕೂಡ ಗೊತ್ತು. ಸಿಲಿಕಾನ್ ಸಿಟಿಗೆ ಬೇರೆ ರಾಜ್ಯಗಳಿಂದ ವಿದೇಶಗಳಿಂದ ಬಂದ್ರೆ ಫಸ್ಟ್ ಎಂಟ್ರಿ ಆಗೋದು ಲಾಲ್ಬಾಗಿಗೆ. ಲಾಲ್ಬಾಗ್ನ ಪರಿಸರವನ್ನ ಕೂಡ ಬಂದು ನೋಡ್ಕೋತಾರೆ. ಸದ್ಯ ಇಲ್ಲಿ ಮಾಲವಿಕಾ ಅವರು ಕೂಡ ಇವತ್ತು ಭೇಟಿ ಕೊಟ್ಟಿದ್ದಾರೆ. ಅವರನ್ನ ಕೂಡ ನಾನು ಮಾತಾಡಿಸುವ ಪ್ರಯತ್ನವನ್ನ ಮಾಡ್ತೀನಿ. ಸದ್ಯ ಲಾಲ್ಬಾಗ್ನ ಬಗ್ಗೆ ಅವ್ರು ಏನ್ ಹೇಳ್ತಾರೆ ಅಂತ. ಯಾಕಂದ್ರೆ ಲಾಲ್ಬಾಗ್ ಅನ್ನೋದು ಎಲ್ಲರಿಗೂ ಕೂಡ ಪ್ರೀತಿಸುವ ವಿಚಾರ. ಮಾಲವಿಕಾ ಮೇಡಮ್, ಲಾಲ್ಬಾಗಿಗೆ ಇವತ್ತು ಎಲ್ಲರೂ ಕೂಡ ಭೇಟಿ ಕೊಟ್ಟು ಸ್ಥಳದ ಪರಿಶೀಲನೆ ಮಾಡಿದ್ರೆ ಏನ್ ಹೇಳ್ತೀರಾ ಮ್ಯಾಮ್? ಏನ್ ಹೇಳ್ತೀರಾ ಲಾಲ್ಬಾಗ್ ಬಗ್ಗೆ?
ನೋಡಿ, ಪ್ರಥಮವಾಗಿ ಬೆಂಗಳೂರಿನಲ್ಲಿ ಇವತ್ತು ಓಡಾಡೋದು ಕಷ್ಟ ಆಗಿದೆ. ರಸ್ತೆಗಳು ಗುಂಡಿಗಳು, ಗುಂಡಿಗಳ ಮಧ್ಯೆನೇ ರಸ್ತೆಗಳನ್ನ ಹುಡುಕಬೇಕಾಗಿದೆ, ಆ ಪರಿಸ್ಥಿತಿ ಇದೆ. ಅದೇ ರೀತಿಯಾಗಿ ಜನಸಾಮಾನ್ಯರ ಸಾರಿಗೆ ಮೆಟ್ರೋ ಏನಿದೆ ಅದು ಅನೇಕ ಕಡೆ ಪರ್ಪಲ್ ಲೈನ್ ಇರ್ಬೋದು, ರೆಡ್ ಲೈನ್ ಇರ್ಬೋದು, ಇವೆಲ್ಲವೂ ಇನ್ನು ಮುಗಿಸೋ ಹಂತಗಳಲ್ಲಿವೆ. ಆದರೆ ಮುಗಿಸೋ ಸೂಚನೆ ಯಾವುದು ಬರ್ತಾ ಇಲ್ಲ ಸರ್ಕಾರದಿಂದ. ಈ ಥರದ್ದಿರುವಾಗ ಸಾರ್ವಜನಿಕ ಸಾರಿಗೆ ಸರಿ ಮಾಡಬೇಕಾಗಿದೆ, ಅದ್ರ ಜೊತೆಗೆ ಇರೋ ರಸ್ತೆಗಳನ್ನ ಸರಿ ಮಾಡಬೇಕಾಗಿದೆ, ದುರಸ್ತಿ ಮಾಡಬೇಕಾಗಿದೆ. ಇದ್ರ ಮಧ್ಯೆ ಹೊಸ ರಸ್ತೆಗೆ ಬಂಡೆ ಕೊರಿತೀವಿ ಅಂತ, ಅದು ಲಾಲ್ಬಾಗ್ ಕೊರಿತೀವಿ ಅನ್ನುವಂಥದ್ದು ಈ ನಿಲುವಿನ ಏನಿದೆ ಸರ್ಕಾರದ್ದು, ಇದಕ್ಕೆ ನಮ್ಮ ವಿರೋಧ ಇದೆ.
ನೋಡಿದ್ರಲ್ಲ, ರಾಜಕಾರಣ ಹುಡುಕೋದು ಬೇಡ. ಯಾಕಂದ್ರೆ ಲಾಲ್ಬಾಗ್ ಅನ್ನೋದು ಪ್ರತಿಯೊಬ್ಬ ಪರಿಸರ ಪ್ರೇಮಿಗಳಾಗಿರ್ಬೋದು, ವಾಯು ವಿಹಾರಿಗಳಾಗಿರ್ಬೋದು, ಹಿರಿಯ ನಾಗರಿಕರಾಗಿರ್ಬೋದು, ಪುಟ್ಟ ಪುಟ್ಟ ಮಕ್ಕಳು ಕೂಡ ಲಾಲ್ಬಾಗನ್ನು ಇಷ್ಟಪಡುವಂತಹ ಜಾಗ. ಸದ್ಯ ಏನು ಈ ಒಂದು ಯೋಜನೆಯನ್ನ ತಂದಿದ್ದಾರೆ ಅದನ್ನ ಆದಷ್ಟು ಬೇಗ ಸ್ಥಗಿತ ಮಾಡ್ಬೇಕಂತ ಮಾಲವಿಕಾ ಅವರು ಕೂಡ ನಮ್ಮ ಜೊತೆ ಹೇಳ್ತಾ ಹೋದ್ರು. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಭವ್ಯ ಸುನಿಲ್, Zee Kannada News.